Lights, camera, rolling, action.
ಏ ಹಾಯ್ ಹಲೋ ನಮಸ್ಕಾರ, ನನ್ನ ಹೆಸರು ಶಕ್ತಿ ಅಂತ. ಸೊ ನಾನೊಬ್ಬ ಯು ಏ ಹಾಯ್ ಹಲೋ ನಮಸ್ಕಾರ, ನನ್ನ ಹೆಸರು ಶಕ್ತಿ ಅಂತ. ಹಾಯ್ ಹಲೋ ನಮಸ್ಕಾರ, ನನ್ನ ಹೆಸರು ಶಕ್ತಿ ಅಂತ. ಸೊ ಹೀಗಾಗಿ ಆ ಬ್ರೋ ಯಾಕೆ ಬ್ರೋ? ಹಾಯ್ ಹಲೋ ನಮಸ್ಕಾರ, ನನ್ನ ಹೆಸರು ಶಕ್ತಿ ಅಂತ. ಅಯ್ಯೋ,
ಅಣ್ಣ, ನನ್ನ ಕೈಯಲ್ಲಿ ಆಯ್ತಾ.
ಗೊತ್ತಿಲ್ಲ ಗುರು. ಏ ಹಾಯ್ ಹಲೋ ನಮಸ್ಕಾರ, ನನ್ನ ಹೆಸರು ಶಕ್ತಿ ಅಂತ. ಸೊ ನಾನೊಂದು ಯೂಟ್ಯೂಬ್ ಜಗತ್ತಿಗೆ ಕಾಲಿಡ್ತಾ ಇದ್ದೀನಿ, ಅಂದ್ರೆ ಯೂಟ್ಯೂಬ್ ಚಾನೆಲ್ನ ಓಪನ್ ಮಾಡ್ತಾ ಇದ್ದೀನಿ. ಸೊ ನಿಮ್ಮೆಲ್ಲರ ಪ್ರೀತಿ ಸಪೋರ್ಟ್ ನನಗೆ ತುಂಬಾ ಅಂದ್ರೆ ತುಂಬಾ ಇಂಪಾರ್ಟೆಂಟ್. ಸೊ ನನ್ನ ಬಗ್ಗೆ ಹೇಳೋದಾದ್ರೆ ನಾನೊಬ್ಬ ಪಕ್ಕ ಮಿಡಿಲ್ ಕ್ಲಾಸ್ ಇಂದ ಬಂದಿರೋ ಹುಡುಗ. ಸೊ ನಿಮ್ಮೆಲ್ಲರಿಗೂ ಗೊತ್ತಿರೋ ತರನೇ ಮಿಡಿಲ್ ಕ್ಲಾಸ್ ಅಲ್ಲಿ ಬೆಳ್ಕೊಂಡು ಬಂದಿರುವಂತ ಯಾರ್ಯಾರು ಯೂತ್ಗಳು ಇರ್ತಾರೋ ಅವರೆಲ್ಲರಿಗೂ ಸ್ವಲ್ಪ ಆಸೆಗಳು ಜಾಸ್ತಿ ಇರುತ್ತೆ. ಸೊ ನನಗೂ ತುಂಬಾ ಆಸೆಗಳಿತ್ತು. ಸೊ ಅದಕ್ಕೆ ಒಂದು ಯೂಟ್ಯೂಬ್ ಚಾನೆಲ್ ಓಪನ್ ಮಾಡಬೇಕು ಅಂತ ತುಂಬಾ ಅಂದ್ರೆ ತುಂಬಾ ಆಸೆಗಳು ಇತ್ತು ನನಗೆ. ಸೊ ಫೈನಲಿ ಆ ಡೇ ಈಗ ಬಂದಿದೆ ಅಂತ ಅನ್ಕೊಂತೀನಿ. ಸೊ ನನ್ನ ಒಂದು ಯೂಟ್ಯೂಬ್ ಚಾನೆಲ್ ಅಲ್ಲಿ food vlogs and moto vlogging and ಮತ್ತೆ ಒಂದು ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಎಲ್ಲಾನು ಇರುತ್ತೆ ಆಲ್ ಇನ್ ಒನ್ ಆಗಿ. ಸೊ I hope ನೀವು ತುಂಬಾ ಎಂಜಾಯ್ ಮಾಡ್ತೀರಾ ಈ ಒಂದು ನಾನು ಮಾಡುವಂತ ಕಂಟೆಂಟ್ ಇಂದ ಅಂತ. ಇದಿಷ್ಟು ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಜೈ ಆಂಜನೇಯ ಅಂತ ನುಗ್ತಾ ಇರ್ತೀನಿ. ಎಲ್ಲ ಸಪೋರ್ಟ್ ನಂಗೆ ತುಂಬಾ ಇಂಪಾರ್ಟೆಂಟ್. ಸೊ ಮಾಡ್ತೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ take care and love you. Bye bye.
ಅಷ್ಟೇ.